ಪ್ರತಿನಿಧಿ ಹರೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಹರೀಶ್, ಯಾವ ರೀತಿ ಸಿದ್ಧತೆಗಳು ನಡೆದಿದೆ ಧರ್ಮಸ್ಥಳದಲ್ಲಿ? ಅಲ್ಲಿ ಪ್ರಸಕ್ತ ಸನ್ನಿವೇಶ ಹೇಗಿದೆ? ಸ್ಥಳೀಯರು ಇದಕ್ಕೆ ಯಾವ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ? ನಿಮ್ಮ ಹತ್ರ ಏನೆಲ್ಲ ಅಪ್ಡೇಟ್ ಇದೆ?
ಖಂಡಿತವಾಗಿಯೂ ಧರ್ಮಸ್ಥಳದ ಷಡ್ಯಂತ್ರದ ವಿರುದ್ಧ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಧರ್ಮಸ್ಥಳದ ಬೆಂಬಲಕ್ಕೆ ಬಂದಿರುವಂತದ್ದು. ಇವತ್ತು ಜೆಡಿಎಸ್ನ ಒಂದಷ್ಟು ನಾಯಕರು ಸೇರಿ ಒಂದು ಸಮಾವೇಶವನ್ನು ಮಾಡಿದ್ರೆ ಧರ್ಮಸ್ಥಳದ ಷಡ್ಯಂತ್ರವನ್ನು ವಿರೋಧಿಸಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಧರ್ಮಸ್ಥಳದಲ್ಲಿ ಹಮ್ಮಿಕೊಂಡಿದ್ದಾರೆ. ಇನ್ನು ನಾಳೆ ರಾಜ್ಯ ಬಿಜೆಪಿಯ ನಾಯಕರು ಸೇರಿಕೊಂಡು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಸೇರಬೇಕು ಅನ್ನುವಂಥದ್ದೊಂದು ಸಮಾವೇಶಕ್ಕೆ ಸೇರಬೇಕು ಅನ್ನುವಂಥದ್ದನ್ನ ಒಂದು ನಿರ್ಧಾರ ಮಾಡಿಕೊಂಡಿದ್ದಾರೆ. ಅದೇ ಪ್ರಕಾರ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು ನಾವು ಒಂದ್ ಕಡೆ ಗಮನಿಸಿದ್ರೆ ಸಾಕಷ್ಟು ಈ ಭಾಗದಲ್ಲಿ ಮಳೆ ಕೂಡ ಇದ್ರೂ ಕೂಡ ನಾಳೆ ಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಸೇರುವಂತ ನಿರೀಕ್ಷೆ ಇರುವಂತದ್ದು. ಸುಮಾರು 2,000ಕ್ಕೂ ಅಧಿಕ ಬಸ್ಸುಗಳು ಜೊತೆಗೆ 10,000ಕ್ಕೂ ಅಧಿಕ ಕಾರ್ಗಳ ಒಂದು ರ್ಯಾಲಿ ಕೂಡ ನಡೆಯುವಂತದ್ದು. ಹಾಗಾಗಿ ಈ ಭಾಗದಲ್ಲಿ ಒಂದು ಕಡೆಯಿಂದ ಪೊಲೀಸರಿಗೆ ಒಂದಷ್ಟು ತಲೆನೋವಾಗುವಂತ ಸಾಧ್ಯತೆಗಳು ಇರ್ತದೆ. ಯಾಕಂದ್ರೆ ಒಂದು ಕಡೆಯಿಂದ ಹೆದ್ದಾರಿಯು ಕೂಡ ಅಷ್ಟು ಚೆನ್ನಾಗಿ ಇಲ್ಲದೆ ಇರುವಂತಹ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಒಂದಷ್ಟು ಸಾಕಷ್ಟು ಟ್ರಾಫಿಕ್ ನ ಸಮಸ್ಯೆ ಕೂಡ ಉದ್ಭವ ಆಗುವಂತ ಸಾಧ್ಯತೆಗಳು ಇರುವಂತ, ಆದ್ರೂ ಕೂಡ ಧರ್ಮಸ್ಥಳದಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಸೇರುವಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ರಾಜ್ಯಾಧ್ಯಕ್ಷರ, ಬಿಜೆಪಿಯ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಎಲ್ಲ ಬೂತ್ ಮಟ್ಟದ ನಾಯಕರು ಕೂಡ ಬರಬೇಕು, ಧರ್ಮಸ್ಥಳಕ್ಕೆ ಸಮಾವೇಶದಲ್ಲಿ ಭಾಗಿಯಾಗಬೇಕು ಅನ್ನುವಂತ ಸೂಚನೆಯನ್ನ ಈಗಾಗಲೇ ಕೊಟ್ಟಿರೋದ್ರಿಂದ ಬಿಜೆಪಿಯ ಕಾರ್ಯಕರ್ತರು ಸೇರಿದಂತೆ ಬೂತ್ ಮಟ್ಟದ ನಾಯಕರು ಕೂಡ ನಾಳೆ ಬಂದು ಧರ್ಮಸ್ಥಳದಲ್ಲಿ ಸೇರುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಒಂದ್ ಕಡೆಯಿಂದ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ಧರ್ಮಸ್ಥಳದಲ್ಲಿ ಮಾಡಲಾಗ್ತಾ ಇದೆ. ಜೊತೆಗೆ ಒಂದು ರೀತಿಯಲ್ಲಿ ಇದೊಂದು ರಾಜಕೀಯವಾಗಿ ಬಹು ಮಹತ್ವದ ಹೆಜ್ಜೆಯನ್ನ ಇಡುವಂತ ಒಂದು ಪ್ರಯತ್ನವೂ ಕೂಡ ಆಗಬಹುದು ಅನ್ನುವಂತ ಚರ್ಚೆಗಳು ನಡೀತಾ ಇರುವಂತದ್ದು. ಒಂದು ಕಡೆಯಿಂದ ಜೆಡಿಎಸ್ ಇವತ್ತು ಸಮಾವೇಶವನ್ನ ನಡೆಸಿ ತನ್ನ ಹೆಜ್ಜೆಯನ್ನ ಇಟ್ಟರೆ, ಬಿಜೆಪಿ ನಾಳೆ ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನ ಧರ್ಮಸ್ಥಳದಲ್ಲಿ ಕೈಗೊಂಡು ನಾವು ಧರ್ಮಸ್ಥಳದ ಪರವಾಗಿ ಇದ್ದೇವೆ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿರೋದಂತೂ ಸತ್ಯ. ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳು ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತದ್ದು.
Right, thank you Harish. ನಮ್ಮ ಪ್ರತಿನಿಧಿ ಹರೀಶ್ ಲೈವ್ ಕನೆಕ್ಟ್ ಆಗಿದ್ದಾರೆ. ಹರೀಶ್, ಯಾವ ರೀತಿ ಸಿದ್ಧತೆಗಳು ನಡೆದಿದೆ ಧರ್ಮಸ್ಥಳದಲ್ಲಿ? ಅಲ್ಲಿ ಪ್ರಸಕ್ತ ಸನ್ನಿವೇಶ ಹೇಗಿದೆ? ಸ್ಥಳೀಯರು ಇದಕ್ಕೆ ಯಾವ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಾರೆ? ನಿಮ್ಮ ಹತ್ರ ಏನೆಲ್ಲ ಅಪ್ಡೇಟ್ ಇದೆ?
ಖಂಡಿತವಾಗಿಯೂ ಧರ್ಮಸ್ಥಳದ ಷಡ್ಯಂತ್ರದ ವಿರುದ್ಧ ಈಗಾಗಲೇ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಕೂಡ ಧರ್ಮಸ್ಥಳದ ಬೆಂಬಲಕ್ಕೆ ಬಂದಿರುವಂತದ್ದು. ಇವತ್ತು ಜೆಡಿಎಸ್ನ ಒಂದಷ್ಟು ನಾಯಕರು ಸೇರಿ ಒಂದು ಸಮಾವೇಶವನ್ನು ಮಾಡಿದ್ರೆ ಧರ್ಮಸ್ಥಳದ ಷಡ್ಯಂತ್ರವನ್ನು ವಿರೋಧಿಸಿ ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಧರ್ಮಸ್ಥಳದಲ್ಲಿ ಹಮ್ಮಿಕೊಂಡಿದ್ದಾರೆ. ಇನ್ನು ನಾಳೆ ರಾಜ್ಯ ಬಿಜೆಪಿಯ ನಾಯಕರು ಸೇರಿಕೊಂಡು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಧರ್ಮಸ್ಥಳದಲ್ಲಿ ಸೇರ್ಬೇಕು ಅನ್ನುವಂಥದ್ದೊಂದು ಸಮಾವೇಶಕ್ಕೆ ಸೇರ್ಬೇಕು ಅನ್ನುವಂಥದ್ದನ್ನ ಒಂದು ನಿರ್ಧಾರ ಮಾಡಿಕೊಂಡಿದ್ದಾರೆ. ಅದೇ ಪ್ರಕಾರ ಈಗಾಗಲೇ ಎಲ್ಲಾ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂತದ್ದು ನಾವು ಒಂದ್ ಕಡೆ ಗಮನಿಸಿದ್ರೆ ಸಾಕಷ್ಟು ಈ ಭಾಗದಲ್ಲಿ ಮಳೆ ಕೂಡ ಇದ್ರೂ ಕೂಡ ನಾಳೆ ಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಸೇರುವಂತ ನಿರೀಕ್ಷೆ ಇರುವಂತದ್ದು. ಸುಮಾರು 2,000ಕ್ಕೂ ಅಧಿಕ ಬಸ್ಸುಗಳು ಜೊತೆಗೆ 10,000ಕ್ಕೂ ಅಧಿಕ ಕಾರ್ಗಳ ಒಂದು ರ್ಯಾಲಿ ಕೂಡ ನಡೆಯುವಂತದ್ದು. ಹಾಗಾಗಿ ಈ ಭಾಗದಲ್ಲಿ ಒಂದು ಕಡೆಯಿಂದ ಪೊಲೀಸರಿಗೊಂದಷ್ಟು ತಲೆನೋವಾಗುವಂತ ಸಾಧ್ಯತೆಗಳು ಇರ್ತದೆ. ಯಾಕಂದ್ರೆ ಒಂದು ಕಡೆಯಿಂದ ಹೆದ್ದಾರಿಯು ಕೂಡ ಅಷ್ಟು ಚೆನ್ನಾಗಿ ಇಲ್ಲದೆ ಇರುವಂತ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಒಂದಷ್ಟು ಸಾಕಷ್ಟು ಟ್ರಾಫಿಕ್ ನ ಸಮಸ್ಯೆ ಕೂಡ ಉದ್ಭವ ಆಗುವಂತ ಸಾಧ್ಯತೆಗಳು ಇರುವಂತ, ಆದ್ರೂ ಕೂಡ ಧರ್ಮಸ್ಥಳದಲ್ಲಿ ಸುಮಾರು 1 ಲಕ್ಷಕ್ಕೂ ಅಧಿಕ ಜನ ಸೇರುವಂತ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಯಾಕಂದ್ರೆ ರಾಜ್ಯಾಧ್ಯಕ್ಷರ, ಬಿಜೆಪಿಯ ರಾಜ್ಯಾಧ್ಯಕ್ಷರ ಒಂದು ಆದೇಶದ ಮೇರೆಗೆ ಎಲ್ಲ ಬೂತ್ ಮಟ್ಟದ ನಾಯಕರು ಕೂಡ ಬರಬೇಕು ಧರ್ಮಸ್ಥಳಕ್ಕೆ, ಸಮಾವೇಶದಲ್ಲಿ ಭಾಗಿಯಾಗಬೇಕು ಅನ್ನುವಂತ ಸೂಚನೆಯನ್ನ ಈಗಾಗಲೇ ಕೊಟ್ಟಿರೋದ್ರಿಂದ ಬಿಜೆಪಿಯ ಕಾರ್ಯಕರ್ತರು ಸೇರಿದಂತೆ ಬೂತ್ ಮಟ್ಟದ ನಾಯಕರು ಕೂಡ ನಾಳೆ ಬಂದು ಧರ್ಮಸ್ಥಳದಲ್ಲಿ ಸೇರುವಂತ ಸಾಧ್ಯತೆಗಳಿರ್ತದೆ. ಹಾಗಾಗಿ ಒಂದು ಕಡೆಯಿಂದ ಅದಕ್ಕೆ ಬೇಕಾದಂತ ಸಿದ್ಧತೆಗಳನ್ನು ಕೂಡ ಧರ್ಮಸ್ಥಳದಲ್ಲಿ ಮಾಡಲಾಗ್ತಾ ಇದೆ. ಜೊತೆಗೆ ಒಂದು ರೀತಿಯಲ್ಲಿ ಇದೊಂದು ರಾಜಕೀಯವಾಗಿ ಬಹು ಮಹತ್ವದ ಹೆಜ್ಜೆಯನ್ನ ಇಡುವಂತ ಒಂದು ಪ್ರಯತ್ನವೂ ಕೂಡ ಆಗಬಹುದು ಅನ್ನುವಂತ ಚರ್ಚೆಗಳು ನಡೀತಾ ಇರುವಂತದ್ದು. ಒಂದು ಕಡೆಯಿಂದ ಜೆಡಿಎಸ್ ಇವತ್ತು ಸಮಾವೇಶವನ್ನ ನಡೆಸಿ ತನ್ನ ಹೆಜ್ಜೆಯನ್ನ ಇಟ್ಟರೆ, ಬಿಜೆಪಿ ನಾಳೆ ದೊಡ್ಡ ಮಟ್ಟದ ಒಂದು ಸಮಾವೇಶವನ್ನ ಧರ್ಮಸ್ಥಳದಲ್ಲಿ ಕೈಗೊಂಡು ನಾವು ಧರ್ಮಸ್ಥಳದ ಪರವಾಗಿ ಇದ್ದೇವೆ ಅನ್ನೋದನ್ನು ತೋರಿಸೋದಕ್ಕೆ ಹೊರಟಿರೋದಂತೂ ಸತ್ಯ. ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳು ಸದ್ಯಕ್ಕೆ ಧರ್ಮಸ್ಥಳದಲ್ಲಿ ನಡೀತಾ ಇರುವಂತದ್ದು.
Right, thank you Harish.